ಸೂಪರ್ ಪ್ರೈಮ್ ಅಟ್ 9 ನಲ್ಲಿ ಇವತ್ತು ಇಡೀ ದಿನದ ಎಲ್ಲ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ತೋರಿಸ್ತಾ ಹೋಗ್ತೀವಿ. ಆದರೆ ಅದಕ್ಕೂ ಮೊದಲಿಗೆ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನ ಟಾಪ್ 18 ನಲ್ಲಿ ನೋಡೋಣ. ಬಾಗಲಕೋಟೆ ಪ್ರತಿಭಟನೆ ವೇಳೆ ಕಬ್ಬು ತುಂಬಿದ್ದ ಟ್ರಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವರ ಮೇಲೆ ಮಹಾಲಿಂಗಪುರ ಠಾಣೆಯಲ್ಲಿ 2 ಎಫ್ಐಆರ್ ದಾಖಲಾಗಿದ್ದಾವೆ. ತೇರದಾಳ ಪಿಎಸ್ಐ ಶಿವಾನಂದ ಸಿಂಗನ್ನವರ್ ನೀಡಿದ ದೂರಿನ ಮೇರೆಗೆ 22 ಜನರ ವಿರುದ್ಧ ದೂರು ದಾಖಲಾಗಿದೆ. ರೈತ ಸಂಘಟನೆಯ 17 ರೈತರು ಮತ್ತು ಕಾರ್ಖಾನೆ ಪರವಾಗಿದ್ದ 5 ವಿರುದ್ಧ ದೂರು ದಾಖಲಾಗಿದೆ. ಈ ಪೈಕಿ 10 ರೈತರು ಮತ್ತು ಕಾರ್ಖಾನೆ ಪರವಾಗಿದ್ದ 5ರನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಬೆಂಕಿ ಹಚ್ಚಿದ ಘಟನೆ ಸಂಬಂಧಪಟ್ಟಂಗೆ ಕಾರ್ಖಾನೆ ಸಿಬ್ಬಂದಿ ಮತ್ತು ಪೊಲೀಸರಿಗೆ ದೂರು ನೀಡಿದ್ದು ಅಪರಿಚಿತ 150 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೀದರ್ನಲ್ಲಿ ಕಬ್ಬು ದರ ನಿಗದಿಗೆ ಆಗ್ರಹಿಸಿ ರೈತರ ಹೋರಾಟ ಮುಂದುವರೆದಿದೆ. ಪ್ರತಿ ಟನ್ ಕಬ್ಬಿಗೆ 3,100 ರೂಪಾಯಿ ನೀಡಬೇಕು ಅಂತ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಕಚೇರಿ ಎದುರಿಗೆ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಇನ್ನು ರೈತರ ಹೋರಾಟಕ್ಕೆ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಹಾಗೂ ಶಾಸಕ ಶೈಲೇಂದ್ರ ಬೆಲ್ದಾಳೆ ಸಾಥ್ ಕೊಟ್ಟಿದ್ದಾರೆ. ಮನೆ ಮಾಲೀಕನಿಂದಲೇ ಅಪ್ರಾಪ್ತೆ ಮೇಲೆ ಅತ್ಯಾಚಾರ ನಡೆದಿರುವ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಜಯಪುರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಪಕ್ಕದ ಮನೆಯಲ್ಲಿ ಪೋಷಕರು ಮಗುವನ್ನ ಬಿಟ್ಟು ಹೋಗಿದ್ದಾಗ ಅಪ್ರಾಪ್ತೆ ಮೇಲೆ ಮನೆ ಮಾಲೀಕ ಅತ್ಯಾಚಾರ ಎಸಗಿದ್ದಾನೆ. ಕೃತ್ಯಕ್ಕೆ ಮನೆಯಲ್ಲಿದ್ದ ಮಹಿಳೆಯು ಸಾಥ್ ಕೊಟ್ಟಿದ್ದಾಳೆ. ಈ ಸಂಬಂಧಪಟ್ಟಂಗೆ ಪೋಷಕರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಇಬ್ಬರನ್ನ ಬಂಧನ ಮಾಡಿದ್ದಾರೆ. 100 ದೇವೇಗೌಡರಿಗೆ ಒಬ್ಬ ಸಿದ್ದರಾಮಯ್ಯ ಸಮ ಅಂತ ಮೊನ್ನೆ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಹೇಳಿದ್ರು. ವರ್ತೂರು ಪ್ರಕಾಶ್ ಹೇಳಿಕೆಗೆ ಕೋಲಾರದ ಬಿಜೆಪಿ ಮುಖಂಡರು ಸಿಡಿದೆದ್ದಿದ್ದಾರೆ. ರಾಜ್ಯದ ಏಕೈಕ ಪ್ರಧಾನಿ ದೇವೇಗೌಡರನ್ನ ಅವಹೇಳನ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಮೆಚ್ಚಿಸೋಕೆ ಇಂತಹ ಹೇಳಿಕೆ ನೀಡಿದ್ದಾರೆ. ವರ್ತೂರು ಪ್ರಕಾಶ್ ಒಬ್ಬ 420 ಲೀಡರ್, ಕೂಡಲೇ ಕ್ಷಮೆ ಯಾಚಿಸಬೇಕು ಅಂತ ಬಿಜೆಪಿ ಮುಖಂಡರು ಆಗ್ರಹಿಸಿದ್ದಾರೆ. ಓಟು ಚೋರಿ ಆರೋಪ ಕಾಂಗ್ರೆಸ್ ಮಾಡ್ತಾ ಇರುವುದು ಮಾಮೂಲಿ, ಸೋತಾಗೆಲ್ಲ ಅವರು ಇದೇ ಕಥೆ ಹೇಳ್ತಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಚಾಮರಾಜನಗರದಲ್ಲಿ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಪಾರ್ಟ್ ಟೈಮ್ ರಾಜಕಾರಣಿ, ಚುನಾವಣೆ ವೇಳೆ ಆರಾಮಾಗಿ ವಿದೇಶದಲ್ಲಿ ಸುತ್ತಾಡ್ತಾರೆ. ಆದರೆ ಕಷ್ಟ ಬಿದ್ದು ಕೆಲಸ ಮಾಡಿದ್ದು ಮಾತ್ರ ಮೋದಿ, ಅಮಿತ್ ಶಾ. ಆದರೆ ಸೋನಿಯಾ ಗಾಂಧಿ ಎಂಟೈರ್ ಫ್ಯಾಮಿಲಿ ಮಜಾ ಹೊಡೆದುಕೊಂಡಿರ್ತಾರೆ. ಅದಕ್ಕೆ ಜನ ಕಾಂಗ್ರೆಸ್ ತಿರಸ್ಕರಿಸಿದ್ದಾರೆ ಅಂತ ಲೇವಡಿ ಮಾಡಿದರು. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ಬೆನ್ನಲ್ಲೇ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಹೊಸ ಆರೋಪ ಮಾಡಿದೆ. ಚುನಾವಣೆಗೂ ಮುನ್ನ ಮಹಿಳೆಯರಿಗೆ 10,000 ರೂಪಾಯಿ ನಗದು ವರ್ಗಾವಣೆಗಾಗಿ ವಿಶ್ವ ಬ್ಯಾಂಕ್ನಿಂದ ಅಭಿವೃದ್ಧಿ ಯೋಜನೆಗಳಿಗಾಗಿ ಮೀಸಲಿಟ್ಟಿದ್ದ 14,000 ಕೋಟಿ ಹಣವನ್ನು ಬಳಸಲಾಗಿದೆ ಅಂತ ಆರೋಪಿಸಿದ್ದಾರೆ. ಪಂಜಾಬ್ನ ಫಿರೋಜ್ಪುರದಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತನ ಹತ್ಯೆಯಾಗಿದೆ. ಮನೆಗೆ ತೆರಳುತ್ತಾ ಇದ್ದಾಗ ಆರ್ಎಸ್ಎಸ್ ಕಾರ್ಯಕರ್ತ ನವೀನ್ ಅರೋರಾ ಅನ್ನೋರನ್ನ ಇಬ್ಬರು ದುಷ್ಕರ್ಮಿಗಳು ಗುಂಡಿಕ್ಕಿ ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲಿಸಿದ್ದು ಹಂತಕರಿಗೆ ಬಲೆ ಬೀಸಿದ್ದಾರೆ. ಆರ್ಎಸ್ಎಸ್ ಕಾರ್ಯಕರ್ತನ ಕೊಲೆ ಪ್ರಕರಣ ಆಡಳಿತ ಮತ್ತು ವಿಪಕ್ಷಗಳ ಮಧ್ಯೆ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ.
ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮುಂದುವರೆದಿದೆ. ಉಕ್ರೇನ್ನ 13 ಸ್ಥಳಗಳ ಮೇಲೆ ರಷ್ಯಾ ಪಡೆ 24 ಗಂಟೆಗಳಲ್ಲಿ 3 ಖಂಡಾಂತರ ಕ್ಷಿಪಣಿಗಳನ್ನು ಉಡಾಯಿಸಿದೆ. ಈ ದಾಳಿಯಲ್ಲಿ 9 ಮಂದಿ ಮೃತಪಟ್ಟಿದ್ದು, 53ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಕೀವ್, ಖೇರ್ಸನ್, ಡೊನೆಟ್ಸ್ಕ್ ಮತ್ತು ಕ್ರಾಮ್ಡೋಟ್ಸರ್ಕ್ ನಗರಗಳ ಜನವಸತಿ ಪ್ರದೇಶಗಳ ಮೇಲೆ ಮಿಸೈಲ್ ಮತ್ತು ಡ್ರೋನ್ ದಾಳಿ ಮಾಡಿದೆ ರಷ್ಯಾ. ಬಾಂಗ್ಲಾದೇಶದ ಢಾಕಾದಲ್ಲಿ ಇಸ್ಲಾಮಿಕ್ ಬಲಪಂಥೀಯ ಸಂಘಟನೆ ಬೃಹತ್ ಪ್ರತಿಭಟನೆ ಮಾಡ್ತಾ ಇದೆ. ಸೂಫಿ ಅನುಯಾಯಿ ಅಹಮದೀಯ ಸಮುದಾಯವನ್ನ ನಾಸ್ತಿಕರು ಅಂತ ಘೋಷಣೆ ಮಾಡಬೇಕು ಅಂತ ಆಗ್ರಹಿಸಿ ಹೋರಾಟ ಮಾಡಲಾಗ್ತಾ ಇದೆ. ಶೇಖ್ ಹಸೀನಾ ಅವರನ್ನ ಬಾಂಗ್ಲಾದೇಶದ ಪ್ರಧಾನಿ ಹುದ್ದೆಯಿಂದ ಪದಚ್ಯುತಿಗೊಳಿಸಿದ ಬಳಿಕ ನಮ್ಮ ಸಮುದಾಯದ ಮೇಲೆ ಗುಂಪು ದಾಳಿಗಳು ಆಗ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಇಂದಿನಿಂದ ಕೇರಳದ ಪ್ರಸಿದ್ಧ ಶಬರಿಮಲೆ ಮಂಡಲ ಮಕರ ಜ್ಯೋತಿ ಯಾತ್ರೆ ಆರಂಭ ಆಗಿದೆ. ಸಂಜೆ 5 ಗಂಟೆಗೆ ಶಾಸ್ತ್ರೋಕ್ತವಾಗಿ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದ ಗರ್ಭಗುಡಿಯನ್ನ ತೆರೆಯಲಾಯಿತು. ಮೊದಲ ದಿನವೇ ಸಾವಿರಾರು ಅಯ್ಯಪ್ಪ ಮಾಲಾಧಾರಿಗಳು ಅಯ್ಯಪ್ಪನ ದರ್ಶನ ಪಡೆದರು. 2026ರ ಜನವರಿ 20ರವರೆಗೆ ಮಂಡಲ ಮಕರ ಜ್ಯೋತಿ ಯಾತ್ರೆಗೆ ಅವಕಾಶ ಇರಲಿದೆ. ಯಾತ್ರೆಗೆ ಬರುವ ಅಯ್ಯಪ್ಪ ಭಕ್ತರ ಅನುಕೂಲಕ್ಕಾಗಿ ತಿರುವಾಂಕೂರು ದೇವಸ್ವಂ ಮಂಡಳಿ ಮತ್ತು ಕೇರಳ ಸರ್ಕಾರ ಯಾತ್ರಾ ಮಾರ್ಗದಲ್ಲಿ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸಿದೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ನಡೆದ 2 ಪಂದ್ಯಗಳ ಟೆಸ್ಟ್ ಸರಣಿಯ ಮೊದಲ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಟೀಮ್ ಇಂಡಿಯಾ ಸೋಲು ಅನುಭವಿಸಿದೆ. ಮೊದಲ ಇನ್ನಿಂಗ್ಸ್ನಲ್ಲಿನ 30 ರನ್ಗಳ ಮುನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ನಲ್ಲಿ 124 ರನ್ಗಳ ಗುರಿ ಪಡೆದ ಟೀಮ್ ಇಂಡಿಯಾ ಕೇವಲ 93 ರನ್ಗಳಿಗೆ ಆಲ್ಔಟ್ ಆಯಿತು. ಈ ಮೂಲಕ ಸೌತ್ ಆಫ್ರಿಕಾ ತಂಡ 30 ರನ್ಗಳ ರೋಚಕ ಜಯ ಸಾಧಿಸಿತು. ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಕಾರು ಮತ್ತು ಟ್ರ್ಯಾಕ್ಟರ್ ಟ್ರಾಲಿ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಮಹಾರಾಜಪುರ ಬಳಿ ಹೆದ್ದಾರಿ ಬದಿ ನಿಲ್ಲಿಸಲಾಗಿದ್ದ ಟ್ರ್ಯಾಕ್ಟರ್ ಟ್ರಾಲಿಗೆ ವೇಗವಾಗಿ ಬಂದ ಫಾರ್ಚುನರ್ ಕಾರು ಡಿಕ್ಕಿ ಹೊಡೆದಿದೆ. ಪರಿಣಾಮ ಕಾರಿನಲ್ಲಿದ್ದ 5 ಮೃತಪಟ್ಟಿದ್ದಾರೆ. ಅಪಘಾತದಲ್ಲಿ ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ರು. ಆಮೇಲೆ ಉಪಮುಖ್ಯಮಂತ್ರಿ DK Shivakumar ದೆಹಲಿಗೆ ಬಂದರು. ನಾಳೆ ಮತ್ತೆ ಸಿಎಂ ದೆಹಲಿಗೆ ಹೋಗ್ತಾ ಇದ್ದಾರೆ. ಸದ್ಯಕ್ಕೆ ಸಂಪುಟ ಪುನಾರಚನೆ ವಿಷಯದಲ್ಲಿ ಹಗ್ಗಜಗ್ಗಾಟ ಜೋರಾಗಿ ನಡೀತಾ ಇದೆ. ಆದ್ರೆ DK Shivakumar ದೆಹಲಿಯಲ್ಲಿ ಇವತ್ತು ಕೊಟ್ಟ ಹೇಳಿಕೆಗಳು ರಾಜ್ಯ ರಾಜಕೀಯದಲ್ಲಿ ಸಂಚಲನದ ಜೊತೆಗೆ ಚರ್ಚೆಯನ್ನು ಹುಟ್ಟುಹಾಕಿದೆ. ಅಷ್ಟಕ್ಕೂ ಡಿಸಿಎಂ ಏನಂತ ಹೇಳಿದ್ರು ತೋರಿಸ್ತೀವಿ.
ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ, ಸಂಪುಟ ಸಸ್ಪೆನ್ಸ್. ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಮಾಡಿದ ಡಿಕೆಶಿ.
ನನಗೆ mentally health, physically health, political health ಎಲ್ಲ ಕರೆಕ್ಟಾಗಿದೆ. ಎಲ್ಲಿವರೆಗೂ ಕಾಂಗ್ರೆಸ್ಸಲ್ಲಿ ಯಾವ ಸ್ಥಾನದಲ್ಲಿ ಕೆಲಸ ಮಾಡಿ ಹೋಗ್ತಾರೆ ಅಲ್ಲಿವರೆಗೂ ನಾನು ಒಬ್ಬ ಶಿಸ್ತಿನ ಸಿಪಾಯಿನಂತೆ ಮಾಡ್ಕೊಂಡು ಹೋಗೋನು. ನಾನು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಬ್ಲ್ಯಾಕ್ ಮೇಲ್ ಮಾಡೋನಲ್ಲ. ಯಾರು ನಿಮ್ಗೆ ಅದು ಇದು ಅಂತ ನೀವು ಚಿಂತೆ ಮಾಡೋದು ಬೇಡ.
ಬಿಹಾರ್ನ ಚುನಾವಣೆ ಮುಗಿಯುತ್ತಲೇ ರಾಜ್ಯ ರಾಜಕಾರಣ ರಂಗೇರಿದೆ. ಸಚಿವ ಸಂಪುಟ ಪುನಾರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ನೀಡುತ್ತಲೇ ಸಿದ್ದರಾಮಯ್ಯ ಹೊಸ ಸೂತ್ರದಡಿ ಪುನಾರಚನೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಈ ಹೊತ್ತಲ್ಲೇ ದೆಹಲಿ ಪ್ರವಾಸದಲ್ಲಿರುವ DCM DK Shivakumar AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಕಚೇರಿಗಳ ಶಂಕುಸ್ಥಾಪನೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ತಾವೇ ಬರೆದಿರುವ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಭೇಟಿ ನೀಡಿದ್ದರು. ಈ ವೇಳೆ ರಾಜ್ಯ ರಾಜಕಾರಣದ ಬಗ್ಗೆಯೂ ಡಿಸಿಎಂ ಮಾತನಾಡಿದ್ದಾರೆ. ಖರ್ಗೆ ಭೇಟಿ ಮಾಡುವ ಮುನ್ನ ಹಲವು ವಿಚಾರಗಳನ್ನು ಡಿಕೆ ಶಿವಕುಮಾರ್ ಸ್ಪಷ್ಟಪಡಿಸಿದ್ರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ ಎಂಬುದನ್ನು ತಳ್ಳಿ ಹಾಕಿದ್ರು. ನಾನು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ ಅನ್ನು ಯಾವತ್ತೂ ಬ್ಲಾಕ್ ಮಾಡೋನಲ್ಲ ಎಂದ್ರು.
ನನಗೆ mentally health, physically health, political health ಎಲ್ಲ ಕರೆಕ್ಟಾಗಿದೆ. ನಾನು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಬ್ಲ್ಯಾಕ್ಮೇಲ್ ಮಾಡೋನಲ್ಲ. ಪಾರ್ಟಿ ಕಟ್ಟಿರೋ ನಾನು. ಯಾರು ನಿಮ್ಗೆ ಅದು ಇದು ಅಂತ ನೀವು ಚಿಂತೆ ಮಾಡೋದು ಬೇಡ. ಎಲ್ಲಿವರೆಗೂ ಕಾಂಗ್ರೆಸ್ಸಲ್ಲಿ ಯಾವ ಸ್ಥಾನದಲ್ಲಿ ಕೆಲಸ ಮಾಡಿ ಹೋಗ್ತಾರೆ ಅಲ್ಲಿವರೆಗೂ ನಾನು ಒಬ್ಬ ಶಿಸ್ತಿನ ಸಿಪಾಯಿನಂತೆ ಮಾಡ್ಕೊಂಡು ಹೋಗೋನು. ನಾನು ಈಗ ಡಿಸೆಂಬರ್ ಒಳಗಡೆ ನಾನು ಭೂಮಿ ಪೂಜೆ ಮಾಡಲೇಬೇಕು 100 ಕಾಂಗ್ರೆಸ್ ಕಚೇರಿಗೆ. ಅದಕ್ಕೆ ನಾನು ಡೇಟ್ ಫಿಕ್ಸ್ ಬೇರೆ ಮಾಡಬೇಕಾಗಿದೆ. ಈ ಎಲೆಕ್ಷನ್ ಆಗಲಿ ಅಂತ ಸುಮ್ಮನೆ ಇದ್ದೆ. ಪಾಪ ಎಲೆಕ್ಷನ್ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದೆ. ಈಗ ಅವ್ರಿಗೆ ಪಾರ್ಲಿಮೆಂಟ್ ಎಲೆಕ್ಷನ್ನು ಶುರು ಆಗ್ತಾಯಿದೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ 2.5 ವರ್ಷಗಳಾಗಿರುವ ಕಾರಣಕ್ಕೆ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದೆ. ಇದರ ಬಗ್ಗೆ ಮಾತನಾಡಿದ ಡಿಕೆಶಿ, ಸಂಪುಟ ಪುನಾರಚನೆ ವಿಚಾರಗಳೆಲ್ಲವೂ ಸಿಎಂಗೆ ಬಿಟ್ಟಿದ್ದು, ಅವರೇ ತೀರ್ಮಾನ ಮಾಡ್ತಾರೆ ಅಂದ್ರು.
ಅದೆಲ್ಲ chief minister duty, CM ಬಿಟ್ಟಿದ್ದು, CM prerogative, high command ಹತ್ರ ಮಾತಾಡ್ಕೊಳ್ತಾರೆ. ನನ್ನ ಕರೆಸಿದಾಗ ನಾನು ಹೋಗ್ತೀನಿ.
ಹಾಗೆ ರಾಜ್ಯದಲ್ಲಿನ ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆಗಳಿಗೂ ಡಿಕೆಶಿ ಬ್ರೇಕ್ ಹಾಕಿದ್ರು. ನಾಯಕತ್ವ ಬದಲಾವಣೆ ವಿಚಾರವಾಗಿ ನನ್ನಲ್ಲಿ, ಸಿದ್ದರಾಮಯ್ಯನವರಲ್ಲಿ, ಹೈಕಮಾಂಡ್ನಲ್ಲಿ ಯಾವುದು ಎಲ್ಲೂ ಚರ್ಚೆ ಆಗಿಲ್ಲ ಎಂದರು.
ನೀವುಗಳು ಚರ್ಚೆ ಮಾಡ್ತಾ ಇದ್ದೀರ ಹೊರತು ನನ್ನಲ್ಲಿ, ಸಿದ್ದರಾಮಯ್ಯನವರಲ್ಲಿ, ಹೈಕಮಾಂಡಲ್ಲಿ ಎಲ್ಲೂ ಚರ್ಚೆ ಇಲ್ಲ.
ಈ ಮಧ್ಯೆ CM Siddaramaiah ಕೂಡ ದೆಹಲಿಗೆ ಹೋಗ್ತಿದ್ದಾರೆ. ರಾಜ್ಯದ ಕಬ್ಬು ಬೆಳೆಗಾರರ ಸಮಸ್ಯೆ ಬೇಡಿಕೆಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಜೊತೆ ಚರ್ಚೆ ಮಾಡಲಿದ್ದಾರೆ. ಆ ಬಳಿಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಲಿದ್ದಾರೆ. ಡಿಸೆಂಬರ್ 8ರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುವ ಹೊತ್ತಿಗೆ ಹೊಸ ಸಂಪುಟ ರಚನೆ ಮಾಡಲು ಪ್ಲಾನ್ ಮಾಡಿದ್ದಾರೆ. ಖರ್ಗೆ ಅವರೊಂದಿಗೆ ಸಮಾಲೋಚನೆ ಮಾಡಿ ಯಾವೆಲ್ಲ ಸಚಿವರನ್ನ ಕೈಬಿಡಬೇಕು, ಯಾರನ್ನ ಸೇರಿಸಿಕೊಳ್ಳಬೇಕು, ಯಾರಿಗೆ ಯಾವ ಖಾತೆ ಎಂಬುದರ ಬಗ್ಗೆ ನಿರ್ಧಾರ ಮಾಡಲಿದ್ದಾರೆ. ಕಡೆಗೆ ರಾಹುಲ್ ಗಾಂಧಿ ಒಪ್ಪಿಗೆ ಪಡೆದು ನಿರ್ಧಾರ ಆಗಲಿದೆ.
ಆದರೆ ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ಮಾಡೋದು ಕಷ್ಟ ಅಂತಾನೆ ಹೇಳಲಾಗ್ತಿದೆ. ಯಾಕಂದ್ರೆ ಇಲಾಖಾವಾರು ಚರ್ಚೆ ವೇಳೆ ಹೊಸ ಸಚಿವರುಗಳು ಇದ್ದರೆ ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕಷ್ಟ ಆಗುತ್ತೆ ಎಂಬ ಕಾರಣಕ್ಕೆ ಅಧಿವೇಶನದ ಬಳಿಕವೇ ಮಾಡುವ ಸಾಧ್ಯತೆಗಳೇ ಹೆಚ್ಚಿದೆ. ಆದರೆ ಈವರೆಗೂ ಅಂಥ ಯಾವುದೇ ಬೆಳವಣಿಗೆಗಳು ಆಗಿಲ್ಲ ಅನ್ನೋದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಾದ.
ಸಂಪುಟದ ಪುನರ್ರಚನೆ ಮತ್ತೊಂದು ಬೇರೆ ಬೇರೆ ರೀತಿಯಾಗಿ ಚರ್ಚೆಗಳು ಆಗ್ತಾ ಇದೆ. ಆದರೆ ನಾವು ರಾತ್ರಿ ಅವ್ರ ಜೊತೆಯಲ್ಲೇ ನಾನು 12 ಗಂಟೆ ಆಯಿತು ನಾವು ಬರೋದಕ್ಕೆ ರಾತ್ರಿ. ಅದರಿಂದ ಅದು ಬೇರೆ ಆದ ರೀತಿಯಾದಂಥ ಚರ್ಚೆಗಳ ಬಗ್ಗೆ ನಮಗೆ ಯಾವುದೂ ಮಾಹಿತಿ ಇಲ್ಲ. ಅದರಿಂದ ಅದು ಹೈಕಮಾಂಡ್ ಆಯಿತು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರೆಲ್ಲರೂ ಒಟ್ಟಾಗಿ ಸೇರಿ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆಲ್ಲ ನಾವು ಬದ್ಧರು. ಅದರಿಂದ ಮಾಧ್ಯಮಗಳಲ್ಲಿ ಆಗಿರೋ ಚರ್ಚೆ ಮತ್ತೊಂದು ಮಗದೊಂದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಕೆಪಿಸಿಸಿ ಅಧ್ಯಕ್ಷಗಿರಿ ಬದಲಾವಣೆ ಇಲ್ಲ ಅಂತ ಡಿಕೆಶಿ ಹೇಳ್ತಿರೋವಾಗ್ಲೇ ಆಕಾಂಕ್ಷಿಗಳು, ಸಿಎಂ ಆಪ್ತರು ಕೂಡ ಮತ್ತದೇ ವಾದ ಮಾಡುತ್ತಿದ್ದಾರೆ.
ಇಲ್ಲೆಲ್ಲ ಚರ್ಚೆ ಆಗ್ತಿರ್ತಲ್ಲ, ಅದೇ 6 ಕೋಟಿ ಜನಸಂಖ್ಯೆ ಇದೆ, ತಮ್ಗೆ ಬೇಕಾದಂಗೆ ಹೆಂಗೆ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲಲ್ಲ, ಅದಿಲ್ಲ ಅದು ಆ ಪಕ್ಷ ತೀರ್ಮಾನ ಮಾಡೋದು ನಾವಲ್ಲ. ನಮ್ಮ ಕೈಲಿ ಇಲ್ಲದಕ್ಕೆ ನಾವೇನು ಹೇಳೋದು ಹೇಳ್ರಿ. ಅದು ಮಾಡಬೇಕಾದ್ರೆ ಅವ್ರು ನಾವಲ್ಲ. ನಿನ್ನೆ ಹೇಳಿದೀವಿ, ಮೊನ್ನೆ ಹೇಳಿದೀವಿ.
ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು, DK Shivakumar ಅವರು, MB ಪಾಟೀಲ್ರು, ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ. ಇವರೆಲ್ಲ ಏನು ತೀರ್ಮಾನ ಮತ್ತು CWC ಇರ್ತದೆ, ಇವರೆಲ್ಲರೂ ಏನು ತೀರ್ಮಾನ ತಗೋತಾರೋ ಅದು ಅಂತಿಮ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಡಿಕೆಶಿ ತಮ್ಮ ಸುರೇಶ್ ರವರು ದೆಹಲಿಗೆ ಹೋಗಿದ್ದಾರೆ. ಅಣ್ಣ ಸಿಎಂ ಆಗಬೇಕು ಅಂತ ಪದೇ ಪದೇ ಹೇಳುತ್ತಿದ್ದ ಸುರೇಶ್ ಕೂಡ ಇದೀಗ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತಿದ್ದಾರೆ. ಶಿವಕುಮಾರ್ ಪಕ್ಷಕ್ಕಾಗಿ ದುಡಿಯುತ್ತಿದ್ದು ಎಲ್ಲವನ್ನೂ ಕಾಲವೇ ಹೇಳುತ್ತೆ ಅಂತಾರೆ ಡಿಕೆ ಸುರೇಶ್.
ಅವ್ರ ಪಾಡ್ಗೆ ಅವ್ರು ಹೋಗಿದ್ದಾರೆ, ನನ್ನ ಪಾಡ್ ನಾನು ಹೋಗ್ತೀನಿ, ನನ್ಗೆ ಬೇರೆ ಕೆಲಸಗಳಿರ್ತದೆ. ದೆಹಲಿಗೆ ಹೋದಾಗ ಪಕ್ಷದ ಮುಖಂಡರುಗಳು ಸಿಕ್ಕಿದ್ರೆ, ಹೋಗಿ ಅವಕಾಶ ಸಿಕ್ಕಿದ್ರೆ ಭೇಟಿ ಮಾಡೋದು ಸಹಜವಾದಂಥದ್ದು. ಸೊ ಹಾಗಾಗಿ ಅದರಲ್ಲೇನು ಬೇರೆ ಅರ್ಥ ಏನಿಲ್ಲ. ಎಲ್ಲವೂ ಕಾದ್ ನೋಡೋಣ. ಹೈಕಮಾಂಡ್ ಏನು ಹೇಳ್ತದೆ ಅದನ್ನು ಪಕ್ಷ ಅಧ್ಯಕ್ಷರು DK Shivakumar ಅವರು ಕೇಳ್ತಾರೆ. ಶಿವಕುಮಾರ್ ಒಬ್ಬರೊಬ್ಬರೇ ಅಲ್ಲ, ಎಲ್ಲರೂ ಕೂಡ ಕೇಳ್ತಾರೆ, ಅದರಲ್ಲಿ ಏನು ಅನುಮಾನ ಬೇಡ. ಸೊ ಪಕ್ಷದ ಅಧ್ಯಕ್ಷರಾಗಿ DK Shivakumar ಅವರು ಪಕ್ಷದ ಸಂಘಟನೆಗೆ ಮತ್ತು ಪಕ್ಷದ ಪುನಶ್ಚೇತನಕ್ಕೆ ಏನು ಸಲಹೆಗಳನ್ನು ಹೈಕಮಾಂಡ್ ಕೇಳಿದ್ರೆ ಅದನ್ನ ಕೊಡ್ತಾರೆ.
ಕಾಂಗ್ರೆಸ್ನೊಳಗಿನ ಈ ಎಲ್ಲ ಬೆಳವಣಿಗೆಗಳನ್ನು ಸಹಜವಾಗಿ ಬಿಜೆಪಿ ಟೀಕಿಸಿದೆ.
ನೋಡಿ, ಇಷ್ಟು ದಿನ ಅವರ ಪಾರ್ಟಿಯಲ್ಲಿ ಅಧಿಕಾರ ಹಸ್ತಾಂತರದ ಅಗ್ರಿಮೆಂಟ್ ಆಗಿತ್ತು. ಈಗ ವೀಕ್ ಕೇಂದ್ರ ಇರೋದ್ರಿಂದ ಕಾಂಗ್ರೆಸ್ ವೀಕ್ ಇದೆ. ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆ ಸೋತ ಮೇಲೆ ವೀಕ್ ಆಗಿದ್ದಾರೆ. ಇನ್ನೇನಿದ್ರು ಸಿದ್ದರಾಮಯ್ಯಿಂದ ಇಲ್ಲಿ ಪವರ್.
ಈಗ ಸಹೋದರರಿಗೆ ಸವಾಲಾಗಿದೆ. ಸವಾಲು ಹೆಂಗ್ ಇತ್ಯರ್ಥ ಮಾಡ್ತಾರ, ಹೆಂಗ್ ಸಾಲ್ವ್ ಮಾಡ್ತಾರ ರಾಜ್ಯದ ಜನತೆ ನೋಡ್ತಾ ಇದೆ. ಏನ್ ಅವ್ರ ಕ್ರಾಂತಿ ಇವ್ರಲಿಂದ ಶುರು ಆಗ್ತದೋ ಏನ್ ಅವ್ರಲಿಂದ ಶುರು ಆಗ್ತದೋ ಅದ್ ನಾವ್ ಕಾದ್ ನೋಡ್ಬೇಕು.
ಸೊ ಇದೀಗ ಕಾಂಗ್ರೆಸ್ ಮನೆಯಲ್ಲಿ ಹತ್ತು ಹಲವು ಬದಲಾವಣೆ, ಚರ್ಚೆ, ಕುತೂಹಲಗಳೇ ದಿನೇ ದಿನೇ ಹೆಚ್ಚಾಗ್ತಿವೆ. ಬಿಹಾರ್ ಸೋಲಿನಿಂದ ಕಂಗೆಟ್ಟಿರುವ ಹೈಕಮಾಂಡ್ ನಾಯಕರು ಕೂಡ ಎಚ್ಚರಿಕೆ ಹೆಜ್ಜೆ ಇಡುವಂತಾಗಿದೆ. ಹಾಗಾಗಿಯೇ ಮುಂದಿನ ತೀರ್ಮಾನಗಳು ಕುತೂಹಲ ಕೆರಳಿಸಿವೆ. Bureau report, News18.
ದೆಹಲಿಯಲ್ಲಿ ನಡೆದ ಉಗ್ರರ ದುಷ್ಕೃತ್ಯದ ತನಿಖೆಯಲ್ಲಿ ಕರಾಳ ಕಥೆಗಳು ಹೊರಗೆ ಬರ್ತಾ ಇದೆ. ಸ್ಫೋಟದಲ್ಲಿ ಸತ್ತ ಉಗ್ರ ಡಾಕ್ಟರ್ ಉಮರ್ ನಬಿಯನ್ನ ಪಾಕಿಸ್ತಾನ ಬ್ರೈನ್ ವಾಶ್ ಮಾಡಿತ್ತು ಅನ್ನೋದಕ್ಕೆ ಪುರಾವೆಗಳು ಸಿಕ್ಕಿವೆ. ಅಷ್ಟೇ ಅಲ್ಲ, ಉಗ್ರ ಉಮರ್ನ ಇಂಪಾಲ ಹುಡುಗಿಯ ಜೊತೆಗಿದ್ದ ಗೆಳೆತನ, ಆತನ ಹುಚ್ಚಾಟದ ಕಥೆಗಳನ್ನ ತನಿಖಾ ತಂಡಗಳು ಪತ್ತೆ ಮಾಡಿವೆ.
ದೆಹಲಿ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಕೆದಕಿದಷ್ಟು ವೈಟ್ ಕಾಲರ್ ಉಗ್ರರುಗಳ ಕರಾಳ ಕಥೆಗಳು ಬಯಲಾಗ್ತಾನೇಗಿವೆ. ಸಮಾಜದ ಕಣ್ಣಿಗೆ ಮಾತ್ರ ರೋಗಿಯ ಜೀವ ಉಳಿಸೋ ವೈದ್ಯರಾಗಿದ್ದವರು ಕೋಣೆಯೊಳಗೆ ನೂರಾರು, ಸಾವಿರಾರು, ಲಕ್ಷಾಂತರ ಜನರ ನೆತ್ತರು ಹರಿಸಲು ಮಾಡ್ತಿದ್ದ ಕ್ರೂರಾತಿ ಕ್ರೂರ ಪ್ಲಾನ್ಗಳು ಬೆಳಕಿಗೆ ಬರ್ತಿವೆ. ಅದರಲ್ಲೂ ದೆಹಲಿಯ ಕೆಂಪುಕೋಟೆ ಸ್ಫೋಟದ ಪ್ರಮುಖ ಆರೋಪಿ ಬಾಂಬ್ ಸ್ಫೋಟಿಸಿಕೊಂಡು ಸತ್ತ ಡಾಕ್ಟರ್ ಉಮರ್ ನಬಿಯ ಒಂದೊಂದು ನರರಾಕ್ಷಸ ಮುಖವಾಡಗಳು ಎನ್ಐಎ ತನಿಖೆಯಲ್ಲಿ ಹೊರಗೆ ಬರ್ತಿದೆ. ಧರ್ಮದ ಸೋಗಿನಲ್ಲಿ ದೇಶದ್ರೋಹದ ಕೃತ್ಯಕ್ಕೆ ಯುವ ಸಮೂಹವನ್ನೇ ಬಲಿ ಕೊಡಲು ಮಾಡಿಕೊಂಡಿದ್ದ ನೀಲನಕ್ಷೆಗಳನ್ನು ಎನ್ಐಎ ಬೆಳಕಿಗೆ ತಂದಿದೆ. ಡಾಕ್ಟರ್ ಉಮರ್ ಉಗ್ರನಷ್ಟೇ ಅಲ್ಲ, ಒಬ್ಬ ಮತಾಂತರಿ. ದೆಹಲಿಯಲ್ಲಿ ತಾನಿದ್ದ ಕಾರನ್ನೇ ಸ್ಫೋಟಿಸಿಕೊಂಡು ಸತ್ತ, ತಾನು ಸಾಯೋದಲ್ಲದೆ 12 ಅಮಾಯಕ ಜನರ ಜೀವವನ್ನ ಬಲಿ ತಗೊಂಡ ಇಂಥ ಕಡು ಕ್ರೂರ ಉಗ್ರ ಡಾಕ್ಟರ್ ಉಮರ್ ಬರೀ ಉಗ್ರನಾಗಿರ್ಲಿಲ್ಲ, ಅವನೊಬ್ಬ ಮತಾಂತರಿಯೂ ಆಗಿದ್ದ. ಇಂಥದ್ದೊಂದು ಕಟು ಸತ್ಯ ಎನ್ಐಎ ನಡೆಸಿದ ತನಿಖೆಯಲ್ಲಿ ಗೊತ್ತಾಗಿದೆ. ಗುಪ್ತಚರ ಮೂಲಗಳ ಪ್ರಕಾರ ಉಗ್ರ ಉಮರ್ ಮತಾಂತರಿಯಾಗಿದ್ದು ವೈದ್ಯಕೀಯ ವಿದ್ಯಾರ್ಥಿಗಳನ್ನ ಮತಾಂತರಕ್ಕೆ ಪ್ರೇರೇಪಿಸ್ತಿದ್ದ. ಮುಸ್ಲಿಂ ಮೂಲಭೂತವಾದದ ಬಗ್ಗೆ ಬ್ರೈನ್ ವಾಶ್ ಮಾಡ್ತಿದ್ದಂತೆ. ಮೆಡಿಕಲ್ ವಿದ್ಯಾರ್ಥಿಗಳು, ಕಿರಿಯ ಸಹೋದ್ಯೋಗಿಗಳು, ದುರ್ಬಲ ಮನಸ್ಸಿನ ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಿದ್ದ. ವಿದ್ಯಾರ್ಥಿಗಳನ್ನ ಮುಸ್ಲಿಂ ಬೋಧನೆ ಕೇಳುವಂತೆ ಪ್ರೇರೇಪಿಸ್ತಿದ್ದ. ಮೌಲ್ವಿಗಳ ಅನೌಪಚಾರಿಕ ಅಧಿವೇಶನಗಳಿಗೂ ಯುವ ಸಮೂಹದವರನ್ನ ಕಳಿಸಿದ್ದನ್ನ ಎನ್ಐಎ ಪತ್ತೆ ಮಾಡಿದೆ. ಬಡತನದಲ್ಲಿರೋರಿಗೆ ಹಣದ ಆಮಿಷ ತೋರಿಸ್ತಿದ್ದ. ದುರ್ಬಲ ಮನಸ್ಸಿನವರಿಗೆ ಬೆದರಿಕೆ ಹಾಕಿ ಮತಾಂತರಕ್ಕೆ ಯತ್ನ ಮಾಡಿದ್ದನ್ನು ಎನ್ಐಎ ಪತ್ತೆ ಮಾಡಿದೆ. ಜನರನ್ನ ಕೊಲ್ಲೋದಕ್ಕಂತಾನೆ ಉಗ್ರವಾದವನ್ನ ಆಯ್ಕೆ ಮಾಡಿಕೊಂಡಿದ್ದ ಡಾಕ್ಟರ್ ಉಮರ್ ನಬಿಯನ್ನ ಪಾಕಿಸ್ತಾನ ಮೂಲಕ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯವರು ಬ್ರೈನ್ ವಾಶ್ ಮಾಡಿದ್ರು. ಅವರು ಹೇಳಿದಂತೆ ಉಮರ್ 10ಕ್ಕೂ ಹೆಚ್ಚು ಮೆಡಿಕಲ್ ಸ್ಟೂಡೆಂಟ್ಗಳನ್ನ ಮುಸ್ಲಿಂ ಮೂಲವಾದ ಅನ್ನೋ ಬಂಧನಕ್ಕೆ ತಳ್ಳಲು ಪ್ರಯತ್ನಿಸಿದ್ದ. ಉಮರ್ನ ಮತಾಂತರ ಅನ್ನೋ ಮೋಡಿಗೆ ಬಿದ್ದಿದ್ದ ಇಂಫಾಲ್ ಮೂಲದ ಹುಡುಗಿಯನ್ನ ಎನ್ಐಎ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದು. ಆಕೆ ಕೊಟ್ಟ ಹೇಳಿಕೆಗಳನ್ನ ಕೇಳಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ.
ಇಂಫಾಲ್ನಲ್ಲಿ ಅನೇಕ ಬುಡಕಟ್ಟುಗಳ ನಡುವೆ ವೈಷಮ್ಯಗಳಿತ್ತು. ಗಡಿಗಳಿವೆ, ಕಟ್ಟುಪಾಡುಗಳಿವೆ, ಭಾವನಾತ್ಮಕ ಸಮಸ್ಯೆಗಳೂ ಇವೆ. ವೈಷಮ್ಯಗಳಲ್ಲಿ ಸೊರಗಿದ್ದ ನಾವು ಶಿಕ್ಷಣ ಹರಸಿ ಇಲ್ಲಿಗೆ ಬಂದಿದ್ವಿ. ಆಗ ಅಧ್ಯಾಪಕರಾಗಿದ್ದ ಡಾಕ್ಟರ್ ಉಮರ್ ನಬಿ ಧೈರ್ಯ ಹೇಳ್ತಾ ಇದ್ರು. ಕಾಲ ಕಳೆದಂತೆ ನಮಗೆ ಮೂಲಭೂತವಾದದ ಬಗ್ಗೆ ತಿಳಿಸ್ತಾ ಇದ್ರು. ಅವರ ಮೂಲಭೂತವಾದದ ಸಂಪರ್ಕ ಪಟ್ಟಿಯಲ್ಲಿ ನಾನು ಒಬ್ಬಳಾಗಿದ್ದೆ. ಉಮರ್ ಹಿರಿಯ ಅಧ್ಯಾಪಕರಾಗಿದ್ರಿಂದ ಅವರ ಮಾತು ಕೇಳ್ತಾ ಇದ್ದೆ. ಉಮರ್ ಮಾತುಗಳಿಂದ ನಾನು ಕೆಲವು ದಿನ ಅಂಧಕಾರಕ್ಕೆ ಸಿಲುಕಿದ್ದೆ. ಇಸ್ಲಾಂನಲ್ಲಿ ದಿನಕ್ಕೆ 5 ಸಲ ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಿದ್ದ. ನನ್ನ ಹೆಸರನ್ನು ಉಮರ್ ಮರಿಯನ್ ಅಂತಾನೂ ಬದಲಿಸಿದ್ದ. ಅವನ ಧರ್ಮದ ಬೋಧನೆಗಳನ್ನ ಗಂಭೀರವಾಗಿ ಪರಿಗಣಿಸಲಿಲ್ಲ. ಅವನ ಸಿದ್ಧಾಂತವನ್ನು ಎಂದಿಗೂ ನಾನು ಸ್ವೀಕರಿಸಲು ಒಪ್ಪಿಕೊಂಡಿಲ್ಲ. ಇದರಿಂದ ಉಮರ್ ಒಂದೊಂದ್ಸಲ ಮಾನಸಿಕ ಅಸ್ವಸ್ಥರಂತೆ ನಡೆದುಕೊಳ್ತಿದ್ದ. ಸ್ಕಿಜೋಫ್ರೇನಿಯಾ ಸೇರಿದಂತೆ ಮಾನಸಿಕ ಆರೋಗ್ಯ ಸಮಸ್ಯೆ ಅವನಿಗಿತ್ತು. ಇದರಿಂದ ವಿಚಲಿತಳಾದ ನಾನು ಅವನಿಂದ ಅಂತರ ಕಾಯ್ದುಕೊಂಡಿದ್ದೆ.
ಇದಿಷ್ಟು ಡಾಕ್ಟರ್ ಉಮರ್ ನಬಿಯ ಸಂಪರ್ಕದಲ್ಲಿದ್ದ ಇಂಫಾಲ್ ಮೂಲದ ಹುಡುಗಿ ಎನ್ಐಎಗೆ ಕೊಟ್ಟಿರುವ ಹೇಳಿಕೆಗಳು ಅಂತ ಗೊತ್ತಾಗಿದೆ. ಸ್ಕಿಜೋಫ್ರೇನಿಯಾ ಅನ್ನೋ ಕಾಯಿಲೆ ಅಂದ್ರೆ ಭ್ರಮೆಯಲ್ಲದೆ ಬದುಕು ನಡೆಸೋ ಒಂದು ಮಾನಸಿಕ ರೋಗದಲ್ಲಿ ಉಗ್ರ ಉಮರ್ ನಬಿ ಸಿಲುಕಿದ್ದ. ಆತನನ್ನ ಉಗ್ರ ಸಂಘಟನೆಗಳು ಬ್ರೈನ್ ವಾಶ್ ಮಾಡಿದ್ವು ಅನ್ನೋದನ್ನು ಎನ್ಐಎ ಪತ್ತೆ ಮಾಡಿದೆ. ಮನೆಯಲ್ಲದೆ ಬಾಂಬ್ ಲ್ಯಾಬ್ ಮಾಡಿದ್ದ ಉಮರ್. ದೆಹಲಿ ಸ್ಫೋಟದ ತನಿಖೆಯಲ್ಲಿ ಸಿಕ್ಕಿರೋ ಮತ್ತೊಂದು ಪ್ರಮುಖ ಸಾಕ್ಷಿ ಅಂದ್ರೆ ಉಮರ್ ಮನೆ. ಉಮರ್ ಮನೆ ಶೋಧದ ವೇಳೆ ತನಿಖಾಧಿಕಾರಿಗಳಿಗೆ ಸ್ಫೋಟಕ ಸಾಕ್ಷ್ಯಗಳು ಸಿಕ್ಕಿವೆ. ಪಾಕಿಸ್ತಾನದಲ್ಲಿ ಕೂತು ಉಗ್ರ ಸಂಘಟನೆ ಮುಖಂಡರು ಕೀಲಿ ಕೊಡ್ತಿದ್ರೆ ಭಾರತದ ಫರೀದಾಬಾದ್ ಮನೆಯಲ್ಲಿ ಡಾಕ್ಟರ್ ಉಮರ್ ಕುಣಿಯುತ್ತಿದ್ದ ಅನ್ನೋದಕ್ಕೆ ಪುರಾವೆಗಳು ಸಿಕ್ಕಿವೆ. ಡಾಕ್ಟರ್ ಉಮರ್ ನಬಿ ತಾನು ವಾಸವಿದ್ದ ಫರೀದಾಬಾದ್ ಮನೆಯಲ್ಲೇ ರಹಸ್ಯವಾಗಿ ಸ್ಫೋಟಕಗಳ ಪ್ರಯೋಗಾಲಯವನ್ನೇ ಸ್ಥಾಪನೆ ಮಾಡಿಕೊಂಡಿದ್ದ. ಟೆಲಿಗ್ರಾಂ ಮೂಲಕ ಜೈಷ್ ನಿರ್ವಾಹಕರಾದ ಫೈಸಲ್ ಹಾಶಿಮ್ ಮತ್ತು ಉಕಾಶಾ ಅನ್ನೋ ವ್ಯಕ್ತಿಗಳು ವೈದ್ಯನಾಗಿದ್ದ ಉಮರ್ ನಬಿಗೆ ಸೂಚನೆಗಳನ್ನ ಕೊಡ್ತಿದ್ರು. ಅವರ ಸೂಚನೆಯಂತೆ ಸ್ಫೋಟಕಗಳನ್ನ ರೆಡಿ ಮಾಡ್ತಿದ್ದ ಉಮರ್. ಉಮರ್ನ ಮನೆ ಮೇಲೆ ದಾಳಿ ನಡೆಸಿದಾಗ ಲ್ಯಾಬ್ ಪತ್ತೆಯಾಗಿದೆ. ಪರೀಕ್ಷಾ ಉಪಕರಣಗಳು, ವಿವಿಧ ರೀತಿಯ ಸ್ಫೋಟಕಗಳು ಪತ್ತೆಯಾಗಿವೆ. ದೆಹಲಿಯಲ್ಲಿ ಸ್ಫೋಟವಾಗಿ ಇವತ್ತಿಗೆ ಒಂದು ವಾರ. ಈ ಒಂದು ವಾರದಲ್ಲಿ ತನಿಖಾ ತಂಡಗಳು ಸಂಗ್ರಹಿಸಿರುವ ಮಾಹಿತಿಗಳು, ಬಂಧಿಸಿರುವ ಶಂಕಿತ ಉಗ್ರರು, ಅವರ ಹೇಳಿಕೆಗಳು, ದಾಳಿಯಲ್ಲಿ ಸೀಸ್ ಮಾಡಿರುವ ವಸ್ತುಗಳು, ಹೀಗೆ ಎಲ್ಲವೂ ಪಾಕಿಸ್ತಾನದ ಕಡೆಯೇ ಬೊಟ್ಟು ಮಾಡ್ತಿವೆ. ಉಗ್ರ ಡಾಕ್ಟರ್ ಉಮರ್ ಸೇರಿದಂತೆ ಹಲವರಿಗೆ ಲಕ್ಷ ಲಕ್ಷ ಹಣವು ಅಕ್ರಮವಾಗಿ ಅಕೌಂಟ್ಗೆ ಬಂದಿರೋದಕ್ಕೂ ಪುರಾವೆಗಳನ್ನು ತನಿಖಾ ತಂಡಗಳು ಹೆಕ್ಕಿ ತೆಗೆದಿದ್ದು, ಇನ್ಯಾವ್ಯಾವ ಕರಾಳ ಸತ್ಯಗಳು ಹೊರಗೆ ಬರುತ್ತೋ ಗೊತ್ತಿಲ್ಲ.
Bureau report, News18.
ಬಿಹಾರದಲ್ಲಿ ಬಿಜೆಪಿ ಜೆಡಿಯು ನೇತೃತ್ವದ ಎನ್ಡಿಎ ಸರ್ಕಾರ ರಚನೆಗೆ ಸಿದ್ಧತೆ ಶುರುವಾಗಿದೆ. ನಿತೀಶ್ ಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಗ್ತಾ ಇದ್ದು, 4 ಪಕ್ಷದ ಶಾಸಕರಿಗೂ ಮಂತ್ರಿ ಸ್ಥಾನ ಹಂಚಿಕೆ ಮಾತುಕತೆ ಯಶಸ್ವಿಯಾಗಿದೆ. ಆದರೆ ಬಿಹಾರದಲ್ಲಿ ಸೋತು ಮೂಲೆ ಸೇರಿರುವ ಆರ್ಜೆಡಿ ಪಕ್ಷದಲ್ಲಿ ತೇಜಸ್ವಿ ಕುಟುಂಬದಲ್ಲಿ ದೊಡ್ಡ ಗಲಾಟೆಗಳೇ ನಡೀತಾ ಇದೆ.
ಬಿಹಾರದಲ್ಲಿ ಭರ್ಜರಿ ಗೆಲುವಿನ ನಂತರ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಎನ್ಡಿಎ ಸರ್ಕಾರ ರಚಿಸಲು ಸಜ್ಜಾಗ್ತಾ ಇದೆ. ಬಿಜೆಪಿ, ಜೆಡಿಯು ಸೇರಿದಂತೆ 4 ಪಕ್ಷಗಳ ಎನ್ಡಿಎ ಮೈತ್ರಿಕೂಟದವರಿಗೆ ಮಂತ್ರಿ ಸ್ಥಾನ ಹಂಚಿಕೆ ಬಗ್ಗೆಯೂ ಬಹುತೇಕ ಚರ್ಚೆಗಳು ಫೈನಲ್ ಆಗಿದೆ. ಎಲ್ಲ ಅಂದುಕೊಂಡಂತೆ ಆಗ್ತಾ ಇದ್ದು, ನವೆಂಬರ್ 19 ಬುಧವಾರ ತಪ್ಪಿದ್ರೆ ನವೆಂಬರ್ 20 ಗುರುವಾರದಂದು ಬಿಹಾರದಲ್ಲಿ ಹೊಸ ಎನ್ಡಿಎ ಸರ್ಕಾರದ ಪ್ರಮಾಣವಚನ ಕಾರ್ಯಕ್ರಮವೂ ನಡೆಯಲಿದೆ. ಬಿಹಾರದಲ್ಲಿ ಈ ಸಲ ಇತಿಹಾಸ ನಿರ್ಮಿಸಿರುವ ಎನ್ಡಿಎ ಮೈತ್ರಿಕೂಟ 202 ಸ್ಥಾನಗಳಲ್ಲಿ ಜಯ ಗಳಿಸಿದೆ. 202 ಶಾಸಕರಲ್ಲಿ ಯಾರ್ಯಾರಿಗೆ ಮಂತ್ರಿ ಸ್ಥಾನ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಪಕ್ಷವಾರು ಮಂತ್ರಿ ಸ್ಥಾನ ಹಂಚಿಕೆಗೆ ಎನ್ಡಿಎ ಮೈತ್ರಿಕೂಟ ಒಮ್ಮತದ ತೀರ್ಮಾನಕ್ಕೆ ಬಂದಿದೆ. ಟಿಕೆಟ್ ಹಂಚಿಕೆಯ ಸಮಯದಲ್ಲಿ ಪ್ರತಿ ಸಂಸದರಿಗೆ ಎನ್ಡಿಎ ಪಾಲುದಾರನಿಗೆ 5-6 ವಿಧಾನಸಭಾ ಸ್ಥಾನಗಳನ್ನ ನೀಡಲಾಗಿತ್ತು. ಹೀಗಾಗಿ ಎನ್ಡಿಎ ಮೈತ್ರಿಕೂಟದಲ್ಲಿ ಬಿಜೆಪಿ 89, ಜೆಡಿಯು 85, ಎಲ್ಜೆಪಿ 19, ಎಚ್ಎಎಂಎಸ್ 5 ಮತ್ತು ಆರ್ಎಲ್ಎಂ 4 ಸ್ಥಾನಗಳನ್ನ ಗೆದ್ದಿವೆ. ಈಗ ಕ್ಯಾಬಿನೆಟ್ ಸ್ಥಾನಗಳಿಗೂ ಅದೇ ಸೂತ್ರ ಜಾರಿಗೆ ತರಲಾಗ್ತಿದೆ. ಬಿಹಾರ ರಾಜ್ಯಕ್ಕೆ 10ನೇ ಸಲ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸೋದು ಫೈನಲ್ ಆಗಿದೆ. 89 ಸೀಟು ಗೆದ್ದು ಅತಿ ದೊಡ್ಡ ಪಕ್ಷವಾಗಿರುವ ಬಿಜೆಪಿಗೆ ಮತ್ತು 19 ಸೀಟು ಪಡೆದಿರುವ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೂ ಒಂದು ಡಿಸಿಎಂ ಸ್ಥಾನ ನೀಡಲು ತೀರ್ಮಾನ ಆಗಿದೆಯಂತೆ. ಇನ್ನು ಬಿಜೆಪಿ ಮತ್ತು ಜೆಡಿಯುಗೆ ಸಂಪುಟದಲ್ಲಿ ಸಮಾನ ಸ್ಥಾನಗಳು ಸಿಗಲಿದ್ದು, ಎರಡೂ ಪಕ್ಷಗಳು ತಲಾ 12ರಿಂದ 14 ಸಚಿವ ಸ್ಥಾನಗಳನ್ನ ಪಡೆದುಕೊಳ್ಳಲು ತೀರ್ಮಾನಿಸಿವೆ. ಇನ್ನು ಎಲ್ಜೆಪಿ ಪಕ್ಷಕ್ಕೆ 4ರಿಂದ 5 ಮಂತ್ರಿ ಸ್ಥಾನಗಳನ್ನ ಕೊಟ್ರೆ, ಹಿಂದೂಸ್ತಾನಿ ಅವಾಮ್ ಮೋರ್ಚಾ ಮತ್ತು ರಾಷ್ಟ್ರೀಯ ಲೋಕ ಮೋರ್ಚಾ ಪಕ್ಷಕ್ಕೆ 2 ಸ್ಥಾನ ಸಿಗುವ ನಿರೀಕ್ಷೆ ಇದೆ. ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಬಿಹಾರದಲ್ಲಿ ಬಿಜೆಪಿ ಎನ್ಡಿಎ ಮುನ್ನಡೆಸಲು ತೀರ್ಮಾನಿಸಿದೆ. ಹೀಗಾಗಿ ಪ್ರಮಾಣವಚನ ಕಾರ್ಯಕ್ರಮದ ರೂಪುರೇಷೆಗಳು ರೆಡಿಯಾಗ್ತಾ ಇದೆ. ಆದರೆ ಬಿಹಾರದಲ್ಲಿ ಸೋತು ಸುಣ್ಣವಾಗಿರುವ ನಾನೇ ಮುಖ್ಯಮಂತ್ರಿ ಅಂತ ಹೇಳಿಕೊಳ್ತಾ ತೇಜಸ್ವಿ ಯಾದವ್ ನೇತೃತ್ವದ ಆರ್ಜೆಡಿಯ ಅನೇಕ ನಾಯಕರು ಜೆಡಿಯು ಬಿಜೆಪಿ ಸೇರ್ಪಡೆ ಆಗೋಕೆ ತಯಾರಿ ಮಾಡಿಕೊಳ್ತಿದ್ದಾರೆ. ಬಿಹಾರದಲ್ಲಿ ಆರ್ಜೆಡಿ ಕತೇನೇ ಮುಗೀತಾ ಇದೆ ಅನ್ನುವಂತಹ ಚಿಂತೆ ಒಂದ್ ಕಡೆಯಾದ್ರೆ, ಇನ್ನೊಂದ್ ಕಡೆ ಲಾಲೂ ಪ್ರಸಾದ್ ಯಾದವ್ ಕುಟುಂಬದಲ್ಲೂ ಬಿರುಗಾಳಿ ಎದ್ದಿದೆ.
संजय, रमीज, तेजस्वी यादव से पूछिए, मेरा कोई परिवार नहीं है। वही लोग निकाला है हमको परिवार से, क्योंकि रिस्पॉन्सिबिलिटी लेना नहीं है उनको।
पूरा दुनिया बोल रहा है जो चाणक्य बनेगा तो चाणक्य से आप सवाल पूछिएगा। जब कार्यकर्ता चाणक्य से सवाल कर रहा है, पूरा देश दुनिया सवाल कर रहा है कि पार्टी का ये ऐसा हाल क्यों हुआ। अब जब संजय रमीज इन लोग का नाम लीजिए तो आपको घर घर से निकाल दिया जाएगा, आपको बदनाम किया जाएगा, आपको गाली दिलवाया जाएगा, आपके ऊपर चप्पल उठा करके मारा जाएगा।
ಚಪ್ಪಲಿ ತೋರಿಸಿ ಹೊಡೆಯೋಕೆ ಬರ್ತಾರೆ. ಇದು ಆರ್ಜೆಡಿ ಮುಖ್ಯಸ್ಥ ತೇಜಸ್ವಿ ಯಾದವ್ ಸಹೋದರಿ ರೋಹಿಣಿ ಆಚಾರ್ಯ ಕೊಟ್ಟಿರುವ ಹೇಳಿಕೆ. ಬಿಹಾರದಲ್ಲಿ ಆರ್ಜೆಡಿಗೆ ಹೀನಾಯ ಸೋಲಾಗ್ತಾ ಇದ್ದಂತೆ ಲಾಲು ಪ್ರಸಾದ್ ಯಾದವ್ ಮನೆಯಲ್ಲಿ ದೊಡ್ಡ ಜಗಳವೇ ಆಗಿದೆ. ರೋಹಿಣಿ ಆಚಾರ್ಯರನ್ನ ತೇಜಸ್ವಿ ಯಾದವ್ ನಿನ್ನಿಂದಲೇ ಎಲ್ಲ ಆಗಿದ್ದು, ನಡಿ ಮನೆ ಬಿಟ್ಟು ಅಂತ ಕಪಾಳಕ್ಕೆ ಹೊಡೆದ್ರಂತೆ. ಚಪ್ಪಲಿ ತೋರಿಸಿ ಹೊರಗೆ ಹಾಕಿದ್ದಾರಂತೆ. ಇದನ್ನ ರೋಹಿಣಿ ಆಚಾರ್ಯ ಅವರೇ ಸ್ಪಷ್ಟಪಡಿಸಿದ್ರು. ಈಗ ತೇಜಸ್ವಿ ಸೋದರಿ ದೇಶವನ್ನೇ ಬಿಟ್ಟು ವಿದೇಶದಲ್ಲೇ ಸೆಟಲ್ ಆಗೋಕೆ ಹೋಗ್ತಿದ್ದಾರೆ. ಲಾಲುಗೆ ಕಿಡ್ನಿ ಕೊಟ್ಟು ಉಳಿಸಿದ್ದಕ್ಕೂ ನಿಂದನೆ. ಎಕ್ಸ್ ಖಾತೆಯಲ್ಲಿ ರೇಣುಕಾ ಭಾವುಕ ಮಾತು. 2022ರಲ್ಲಿ ಲಾಲು ಪ್ರಸಾದ್ ಯಾದವ್ಗೆ ಎರಡೂ ಕಿಡ್ನಿಗಳು ಫೇಲ್ ಆಗಿತ್ತು. ಆಗ ವಿದೇಶದಲ್ಲಿದ್ದ ರೋಹಿಣಿ ಆಚಾರ್ಯ ತನ್ನ ತಂದೆ ಲಾಲು ಪ್ರಸಾದ್ ಯಾದವ್ಗೆ ತನ್ನ ಕಿಡ್ನಿಯನ್ನ ದಾನ ಮಾಡಿ ಅಪ್ಪನ ಜೀವ ಉಳಿಸಿದ್ರು. ಆದ್ರೆ ಬಿಹಾರ ಫಲಿತಾಂಶದಲ್ಲಿ ಸೋಲಾಗ್ತಾ ಇದ್ದಂತೆ ಕಿಡ್ನಿ ಕೊಟ್ಟು ಅಪ್ಪನ ಜೀವ ಉಳಿಸಿದ್ದನ್ನೂ ಹಿಡಿದು ಬಾಯಿಗೆ ಬಂದಂಗೆ ಬೈದ್ರು ಅಂತ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಬಿಹಾರ ಚುನಾವಣೆ ಫಲಿತಾಂಶ ಲಾಲು ಪ್ರಸಾದ್ ಪಕ್ಷವನ್ನಷ್ಟೇ ಒಡೆದು ಹಾಕಿಲ್ಲ, ಲಾಲು ಪ್ರಸಾದ್ ಕುಟುಂಬವನ್ನು ಇಬ್ಬಾಗ ಮಾಡಿದೆ. ಒಂದ್ ಕಡೆ ಬಿಜೆಪಿ ಜೆಡಿಯುನಲ್ಲಿ ಸಂಭ್ರಮ, ಇನ್ನೊಂದ್ ಕಡೆ ಆರ್ಜೆಡಿ ಕುಟುಂಬದಲ್ಲಿ ದೊಡ್ಡ ಗಲಾಟೆ, ಮತ್ತೊಂದ್ ಕಡೆ ಕಾಂಗ್ರೆಸ್ಗೆ ಆಗಿರುವ ಹೀನಾಯ ಸೋಲು. ಒಟ್ನಲ್ಲಿ ಬಿಹಾರ ಎಲೆಕ್ಷನ್ ರಿಸಲ್ಟ್ ದೊಡ್ಡ ಸಂಚಲನ ಸೃಷ್ಟಿಸಿರೋದಂತೂ ಸತ್ಯ. Bureau report, News18.
ಭಾರೀ ವಿವಾದದಿಂದ ಕುತೂಹಲ ಕೆರಳಿಸಿದ್ದ ಚಿತ್ತಾಪುರದ ಆರ್ಎಸ್ಎಸ್ ಪಥಸಂಚಲನ ಇವತ್ತು ಶಾಂತಿಯುತವಾಗಿ ಪೂರ್ಣಗೊಂಡಿದೆ. 300 ಗಣವೇಷಧಾರಿಗಳ ಪರೇಡ್ಗೆ ಪೊಲೀಸರು 7 ಸುತ್ತಿನ ಭದ್ರತೆ ಕೊಟ್ಟಿದ್ರು. ಈ ಮಧ್ಯೆ ಆರ್ಎಸ್ಎಸ್ ಹಾಗೂ ನಮ್ಮ ನಡುವೆ ಈಗ ಕದನ ಆರಂಭವಾಗಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿರೋದು ಸಂಚಲನಕ್ಕೆ ಕಾರಣವಾಗಿದೆ.
ತಿಂಗಳ ಹಿಂದೆ ಸಚಿವ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ವಿರುದ್ಧ ಅಬ್ಬರಿಸಿದ್ರು. ಆರ್ಎಸ್ಎಸ್ಗೆ ಅಂಕುಶ ಹಾಕೋ ಬಗ್ಗೆ ಗುಡುಗೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಚಿತ್ತಾಪುರದಲ್ಲೇ ಪಥಸಂಚಲನ ನಡೆಸೋದಕ್ಕೆ ಆರ್ಎಸ್ಎಸ್ ನಿರ್ಧಾರ ಮಾಡಿತ್ತು. ಯಾವಾಗ ಆರ್ಎಸ್ಎಸ್ ಇಂಥದ್ದೊಂದು ನಿರ್ಧಾರ ಮಾಡ್ತೋ ಸರ್ಕಾರ ಅನುಮತಿ ಕಡ್ಡಾಯ ಅನ್ನೋ ಅಸ್ತ್ರ ಬೀಸ್ತು. ಜೊತೆಗೆ ಚಿತ್ತಾಪುರದ ಸ್ಥಳೀಯ ಆಡಳಿತಾಧಿಕಾರಿಗಳು ಕೂಡ ಅನುಮತಿ ನಿರಾಕರಿಸಿದ್ರು. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದ ಆರ್ಎಸ್ಎಸ್ಗೆ ಷರತ್ತುಬದ್ಧ ಅನುಮತಿ ಸಿಕ್ಕಿತ್ತು. ಹೀಗಾಗಿಯೇ ಇವತ್ತು ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನದ ಪತಾಕೆ ಹಾರಿಸಿದ್ದಾರೆ.
ಕೋರ್ಟ್ ಸೂಚನೆಯಂತೆಯೇ ಆರ್ಎಸ್ಎಸ್ ಪಥಸಂಚಲನ ನಡೆಸಲಾಯಿತು. ಮಧ್ಯಾಹ್ನ 3:30ಕ್ಕೆ ಶುರುವಾದ ಪಥಸಂಚಲನ ಬಜಾಜ್ ಕಲ್ಯಾಣ ಮಂಟಪದಿಂದ ಸುಮಾರು 1 ಕಿಲೋಮೀಟರ್ ದೂರ ಸಾಗಿ ಬಂತು. ಹೈಕೋರ್ಟ್ ಸೂಚನೆಯಂತೆ 350 ಮಂದಿ ಮಾತ್ರ ಪಾಲ್ಗೊಂಡಿದ್ರು. ಇದರಲ್ಲಿ 300 ಜನ ಗಣವೇಷಧಾರಿಗಳಿದ್ರೆ 50 ಬ್ಯಾಂಡ್ ವಾದಕರು ಭಾಗಿಯಾಗಿದ್ರು. ಪಥಸಂಚಲನ ಸಾಗಿದ ದಾರಿಯುದ್ದಕ್ಕೂ ಜನ ಅದ್ಧೂರಿ ಸ್ವಾಗತ ಕೋರಿದ್ರು. ಈ ವೇಳೆ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನೋ ಘೋಷವಾಕ್ಯ ದಶ ದಿಕ್ಕಲ್ಲೂ ಮೊಳಗ್ತಾ ಇತ್ತು. 350 ಜನರ ಪಥಸಂಚಲನಕ್ಕೆ 1000 ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಜೊತೆಗೆ ಪರೇಡ್ ಸಾಗುವ ದಾರಿಯುದ್ದಕ್ಕೂ ಸಿಸಿಟಿವಿ ಕಣ್ಗಾವಲು ಹಾಕಿದ್ರು. ಪಥಸಂಚಲನಕ್ಕೆ 350 ಜನರಿಗೆ ಮಾತ್ರ ಅವಕಾಶ ನೀಡಿದ್ರಿಂದ ಬೇರೆ ತಾಲೂಕಿನಿಂದ ಬಂದ ಗಣವೇಷಧಾರಿಗಳನ್ನ ತಡೆದ ಪೊಲೀಸರು ವಾಪಸ್ ಕಳಿಸಿದ್ರು. ಜಸ್ಟ್ 45 ನಿಮಿಷದಲ್ಲಿ 1.3 ಕಿಲೋಮೀಟರ್ ದೂರದ ಪಥಸಂಚಲನ ಮುಕ್ತಾಯವಾಯಿತು. ಇನ್ನು ಆರ್ಎಸ್ಎಸ್ ಪಥಸಂಚಲನದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಇವರ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದ್ದು ನಾವು, ಎಷ್ಟು ಜನ ಭಾಗವಹಿಸಬೇಕು ಅನ್ನೋದನ್ನು ಹೇಳಿದ್ದು ನಾವೇ, ಜೊತೆಗೆ ಯಾವ ರೂಟ್ನಲ್ಲಿ ಹೋಗಬೇಕು ಅನ್ನೋದನ್ನು ನಾವೇ ಹೇಳಿದ್ದು. ಆರ್ಎಸ್ಎಸ್ ಹಾಗೂ ನಮ್ಮ ನಡುವೆ ಈಗ ಕದನ ಶುರುವಾಗಿದೆ ಅಂತ ಗುಡುಗಿದ್ರು.
ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರದ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ.
ಒಟ್ನಲ್ಲಿ ಒಂದು ತಿಂಗಳಿನಿಂದ ನಡೀತಾ ಇದ್ದ ಪಥಸಂಚಲನದ ಹಗ್ಗ ಜಗ್ಗಾಟಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ಕೋರ್ಟ್ ಅಂಗಳಕ್ಕೆ ಕಾಲಿಟ್ಟಿದ್ದ ಆರ್ಎಸ್ಎಸ್ ನಾಯಕರು ಚಿತ್ತಾಪುರದಲ್ಲಿ ಕೇಸರಿ ಕಹಳೆ ಮೊಳಗಿಸಿದ್ದಾರೆ. ಅರುಣ್ ಕದಂ, News18, Kalaburagi.